ನಮಸ್ಕಾರ ಪ್ರೇಕ್ಷಕರೇ, MRS Newsನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಆರು ಡಿಸೆಂಬರ್ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪುಣ್ಯ ಸ್ಮರಣೆಯನ್ನು ಆಚರಿಸಲಾಯಿತು.
ಕನ್ನಡ ಪದಗಳಿಗೆ ಜಗತ್ತಿನ ಯಾವುದೇ ಭಾಷೆಯ ಪದಗಳಿಗೆ ನಿಲುಕದಂತಹ ಮಹಾನ್ ಚೇತನ
ಈ ಸಂದರ್ಭದಲ್ಲಿ ಕರ್ನಾಟಕ ವಿಮೋಚನಾ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿ, ಉಪಾಧ್ಯಕ್ಷರು ಉಪಸ್ಥಿತರಿದ್ದರು.
ಆ ಆ
ಬೆಳಕು ಅಂದರೆ ಅದು ನಮ್ಮ ಹೆಮ್ಮೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಎಲ್ಲೆ? ಆ
ಇವತ್ತು ಅವರ ಅರವತ್ತೆಂಟನೆಯ ಪರಿನಿಬ್ಬಾಣದ ಈ ದಿನವನ್ನ ನಾವು ಮೇಣಬತ್ತಿ ಹಚ್ಚುವುದರ ಮುಖಾಂತರ ಮತ್ತು ಅವರಿಗೆ ಮಾಲಾರ್ಪಣೆಯನ್ನ ಮಾಡಿ ಹೃದಯಪೂರ್ವಕವಾದಂಥ ಒಂದು ದೀಪ ನಮನವನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಯಾರ? ನಾವು ಇಲ್ಲಿ ಹುಬ್ಳಿ, ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು. ಆ ಅಲ್ಲಿ ಒಳಗದ ತಡಿ. ಹಾಂ, ಒಂದು ಎರಡು ನಿಮಿಷ ತಡಿ.
ಬಂಧುಗಳೇ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರತಿಮೆಯಲ್ಲಿ ಕಾಣುವುದರ ಬದಲಾಗಿ ಅವರನ್ನ ನಾವು ಪುಸ್ತಕದಲ್ಲಿ ಕಾಣಬೇಕು ನಾವು.
ಹಲೋ ಹಲೋ, ಯಾರು ಹೇಳಿ ಸರ್.
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಕತ್ತಿಯನ್ನ ಹಿಡಿದು ಈ ದೇಶದಲ್ಲಿ ಯುದ್ಧವನ್ನ ಸಾರಲಿಲ್ಲ.
ಹಾಂ ರೀ. ಏನಕ್ಕೆ ಒಂದು ಸ್ವಲ್ಪ ನಾವು ಫಂಕ್ಷನಲ್ಲಿ ಇದೆ, ಆಮೇಲೆ ಫೋನ್ ಮಾಡ್ತೀನಿ ತಡಿ ಸರ್.
ಈ ದೇಶದಲ್ಲಿ ಅವರು ಸಾರಿದು ಜ್ಞಾನದ ಕತ್ತಿಯಿಂದ, ಪೆನ್ನಿನ ಕತ್ತಿಯಿಂದ ಈ ದೇಶದ ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಆಯಿತು.
ಹಾಂ.
ಅದಕ್ಕೆ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಒಂದೊಂದು ಮಾತನ್ನ ಹೇಳ್ತಾರೆ, ನನಗೆ ಜೈಕಾರ ಹಾಕುವುದರ ಬದಲಾಗಿ ನಾನು ಹಾಕಿ.
ಅರವತ್ತೆಂಟು ವರ್ಷಗಳ ಒಂದು ನೆನಪು. ಹಾಗಾಗಿ ಅಷ್ಟು ವಿಷಯಗಳದಾವ, ಆದ್ರೆ ಹ್ಮ್ ಹ್ಮ್ ಹೌದು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ವಾರಗಳೆಲ್ಲ ವರ್ಷಗಳೇ ಕಳೆದರೂ ಮುಗಿಯದ ಅಧ್ಯಾಯ. ಆದ್ರೆ ಇವತ್ತು ಅವರು.